ಹೇಳಿ ಸತತ ನಾಲ್ಕನೇ ದಿನ ಹೌದು ನಾಲ್ಕನೇ ದಿನ ರಸ್ತೆ ಮೇಲೆ ಮರಣಿ ಮಾಡ ಅನ್ನ ಹಾಕುವ ರೈತನ ರಸ್ತೆಗೆ ಬಂದು ಕೂತ್ ಅಂದ್ರೆ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದ ರೈತನ ಬಾಳ ಕಣ್ಣೀರು ಒಂದೇ ಇದ್ದಾಗ ಮಕ್ಕಳನ್ನು ನೌಕರಿ ಆಗ್ಲತ್ತೇಳಿ ಲಕ್ಕ ಹಾಕ್ತೇವೆ ಸಾಲ ಸುಲಾನು ಮಾಡ್ತೇವೆ ಎಲ್ಲಾ ಹಾಕೈತೆ ಆದ್ರೂ ಸಹಿತ ನಾವೇನ್ ದುಡ್ಡು ಕೂಲಿ ಕೂಡ ಕೇಳ ತ್ರಾಸ ಇರ್ತತೆ ಆ ತ್ರಾಸಿನೊಳಗೂ ಸಹಿತ ಈ ಒಂದು ವೇದಿಕೆಯನ್ನ ಎಲ್ಲ ರೈತ ಸಂಘದ ಮುಖಂಡರನ್ನ ಒಗ್ಗೂಡಿಸಿ ನಮ್ಮ ಚಿನ್ನಪ್ಪನ ಪೂಜಾರಿ ಇರ್ಬೋದು ಆಮೇಲೆ ಶಶಿಕಾಂತ್ ಗುರುಜಿ ಅವರು ಎಲ್ಲರೂ ಸಹಿತ ಇವತ್ತು ರೈತ ಮುಖಂಡರು ಸೇರ್ಕೊಂಡು ಸತತ ನಾಲ್ಕು ದಿನ ಬಿಸಲ್ ಎಲ್ಲ ಕೂತು ಧರಣಿ ಮಾಡಕತ್ತೇವೆ ನಮಗ ಬೇಕಾಗಿರೋದೇನು ಇಲ್ಲ ಇನ್ನೊಬ್ಬರ ದುಡ್ಡು ಏನಾದ್ರೂ ಇದು ಬೇಡ ನಮಗ ನಾವು ಬೆಳೆದಂತ ಬೆಳೆಗೆ ಸರಿಯಾಗಿ ಪಗಾರ ಕೊಡ್ರಿ ನಂದೇನು ದುಡ್ದವಂಗ ಪಗಾರ ಕೊಡ್ರಿ ಇದ್ರ ಹೋಗಿ ಏನೈತೆ ಯಾಕಂದ್ರೆ ಮೊದ್ಲೇ ಕಷ್ಟದಾಗಿರ್ತೀವಿ ಸರಿಯಾಗಿ ಮಳೆ ಆಗುವಂತ ಬೆಳಿ ಬರುವಂತ ಆಮೇಲೆ ಗೊಬ್ಬರ ಕರೆದ ರೊಕ್ಕ ಹಾಕಬೇಕ ಸರಿಯಾಗಿ ಬೆಳಿ ಬೆಳೆಯಂತಂದ್ರ ಈಗ ಇಲ್ಲಿ ಸರಿಯಾಗಿ ಸಿಗುವಂತ ಕೂಲಿ ರೈತರು ಏನ್ ಮಾಡ್ಬೇಕು ಪಾ ಇವತ್ತ ಬಹುಶಃ ನಿನ್ನೇನು ಶಶಿಕಾಂತ್ ಗುರುಜಿ ಅವರು ಮಾತಾಡಿದ್ರ ಬಗ್ಗೆ ಬಹುಶಃ ಏನ್ ಅನ್ಸತಿ ಅವಾಗ ಮುತ್ತೆ ಹೇಳ ಉಂಡ ಊಟ ಕೊಂಡ ಕೂಲಿ ಕೇಳುವಂತ ತೀರ್ಮಾನ ಬರ್ತದಂತೆ ಇವತ್ತ ಅನ್ನ ಹಾಕಿದವರು ಕಷ್ಟ ಅಲ್ಲ ತೃಪ್ ಮಾಡಿ ಬಾಯ್ ಹಾಕಿದವ್ರು ಸೈಟ್ ಕಂತಹ ದಿನಮಾನ ಬಂದೈತಿ ಒಂದೇ ಅನ್ನ ನೀರ ಸಿಕ್ಕಾಪಟ್ಟೆ ಕೊರತೆ ಹಾಕತೈತಿ ಸಾಕತಿವಿ ಆದ್ರ ಇವತ್ತು ನಮಗ ದೇಶದ ಎರಡು ಕಣ್ಣುಗಳು ಒಂದು ರೈತ ಒಂದು ಸೈನಿಕ ನೀವು ಎರಡು ಕಣ್ಣು ಇರ್ಲಿಕ್ಕಂದ್ರೆ ನಾವೇನು ಮಾಡಿ ಏನು ಮಾಡುದಿಲ್ಲ ರೈತ ಬೆಳೆದ್ರೆ ಜಗತ್ತಿಗೆ ಹಣ್ಣು ಹೋಗಿ ಸೈನಿಕರು ಅವರಲ್ಲಿ ಅದರಂತೇಳಿ ಇವತ್ತಾಗುವತ್ತ ಸುಸೂತ್ರವಾಗಿದ್ದೇವೆ ಆದ್ರೆ ಈಗಿನ ದಿನಮಾನದೊಳಗ ತುಟ್ಟಿ ದಿನಮಾನ ಹೊರಗೆ ಹೋಗಿ ಬಂದ್ರೆ ಒಂದು ಸ್ವಲ್ಪ ಆ ಒಂದು ಯುಗದಲ್ಲಿ ಸಹಿತ ಇವತ್ತು ರೈತರು ವರ್ಷಾನು ಗಂಟೆ ಕಬ್ಬು ಬೆಳಿತಾರ ಆ ಕಬ್ಬು ಬೆಳೆದಕ್ಕ ಒಂದು ನಿಗದಿ ಬೆಲೆಯನ್ನ ಕೊಡ್ರಿ ನಾವೇನು ಇನ್ನೊಬ್ರು ತಸ್ಕೊಳಕ್ ಹತ್ತಿಲ್ಲ ನಮಗ ದುಡ್ಡುದನ್ನ ಕೂಲಿ ರೂಪದಾಗ ಕೊಡಿ ನಾವೇನ್ ಯಾರಿಗೆ ತೊಂದರೆ ಮಾಡೋದಿಲ್ಲ ಯಾಕಂತಂದ್ರ ರೈತನ ಪರಿಸ್ಥಿತಿ ಇವತ್ತ ಬಹಳ ಕಷ್ಟದಾಗ ಯಾಕಂತಂದ್ರ ಮಂದಿಗೆ ನಾವ್ ಹೇಳ್ಬಹುದು ಎಲ್ಲಾ ಬೆಳಿ ಚಲೋ ಐತೆ ಅಂತ ಹೇಳಿ ವಾಸ್ತವ ಪರಿಸ್ಥಿತಿ ರೈತರಿಗೆ ಏನೈತೆ ಅನ್ನೋದು ಒಬ್ಬ ಗೊತ್ತಿರ್ಲಿಲ್ಲ ಗೊಬ್ಬರ ತರ ಮನೆಯಾಗ ದುಡಿಬೇಕು ಬಡತನಕ್ಕೆ ಯಾವ ಮಟ್ಟಕ್ಕೆ ಬಂದ್ರೆ ಸಾಕ್ಷಾತ್ ಭಗವಂತ ಸದಾಶಿವನಲ್ಲಿ ಒಂದೇ ಕೊಡ್ಕೋತೇನೆ ನಾನು ನಾವೇನ್ ಏನ್ ಮಾಡ್ಬೇಕು ಯಾಕಂದ್ರ ನಮಗ್ ಬೇಕಾಗಿರೋದು ನಾವು ಕಷ್ಟಪಟ್ಟು ಬೆವರು ಸುರಿಸಿ ನಾವು ಹೊಲದಾಗ ಒಂದ ವಿಚಾರ ಮಾಡ್ರಿ ಪಬ್ನೆಯಾಗ ಗೊಬ್ಬರ ಯಾಕೆ ಹೋಗಬೇಕಂತಂದ್ರೆ ಪರಿಸ್ಥಿತಿ ಗೊತ್ತಾಗತ್ತೆ ಆ ಒಂದು ಚಿಲಿ ಕೇಳುತ್ತ ಹೋದಾರ ಆಮೇಲೆ ಮಳಿ ಹೆಚ್ಚಾತು ಅಷ್ಟಿ ಆತು ಅನಾವೃಷ್ಟಿ ಆತು ಬಾಯಿ ಬರ್ಲಿಲ್ಲ ಆ ಲೆಕ್ಕ ಎಲ್ಲಾ ಕಷ್ಟನೂ ಐತೆ ಆ ಕಷ್ಟದೊಳಗು ಸಹಿತ ಒಂದೇ ನಮಗ್ ಕೆಟ್ಟ ಅನ್ಸೋದ್ ಏನಪ್ಪಾ ಅಂತಂದ್ರ ಇವತ್ತು ನಾವು ಬೆಳೆದಂತ ಅನ್ನವನ್ನ ಎಲ್ಲಾ ಕಡೆ ಹೋಗ್ತೇವೆ ಆ ಅನ್ನ ಹಾಕುವ ರೈತ ಇವತ್ತು ರಸ್ತೆ ಮೇಲೆ ಕೂತು ಧರಣಿ ಸತ್ಯಾಗ್ರಹ ಅಂತಂದ್ರ ಒಂದೇದು ರೈತ ನಂಬಿದಂತ ಜಾನುವಾರುಗಳಿರ್ತಾವ ಮೇವು ಇಲ್ಲ ನಡುವ ನಾವು ರಸ್ತೆ ಮೇಲೆ ಕುಂತು ಧರಣಿ ಮಾಡಕತ್ತೀವಿ ಉದ್ದೇಶ ಇಷ್ಟೇ ಸದಾ ಶೋಪನೆಯಲ್ಲಿ ಕೈ ಮುಗಿದು ಬಿಡಬಹುದು ನಾನು ನಮ್ಮ ರೈತರ ಕಣ್ಣೀರು ಒರೆಸುವಂತವ್ರು ಆದಷ್ಟು ಜಲ್ದಿ ಬಂದ ನಮ್ಮ ಒಳ್ಳೆಯ ಬೆಲೆಯನ್ನ ನಿಗದಿ ಮಾಡ್ರ ಮನುಷ್ಯನಿಗೆ ಕಷ್ಟ ಯಾವ ಅಂದ್ರ ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಿಕ್ಕಾಗ ಕಣ್ಣಾಗಿ ಅವ್ನ ಕಷ್ಟ ಅವನಿಗೆ ಅಷ್ಟೇ ಗೊತ್ತಾರ ಅದ ನಾ ಏನ್ ಹೇಳ್ತೀನಿ ಇಷ್ಟೊಂದು ಜನ ರೈತ ಮುಖಂಡರು ಹಗಲಿ ಹುಳಿಯನ್ನು ನಿಗದಿ ಬೆಳೆಯನ್ನ ಘೋಷಿಸಲಿ ಸದಾಶಿವ ನಮ್ಮ ರೈತರ ಕಷ್ಟಕ್ಕೆ ಕಣ್ಣು ತಗದ ನಿಗದಿಯಿಂದ ಬೆಳೆಯನ್ನು ಸದಾಶಿವ ನಾನು ಬಿಟ್ಟು ಯಾಕಂತಂದ್ರೆ ಇದ್ದವ್ರು ಹೆಂಗಾಗ್ಲೂ ಬದಲರ್ತಾರೆ ಇದ್ದವರು ಹೆಂಗಾಗ್ಲೂ ಬದಲರ್ತಾರೆ ಪ್ರತಿನಿತ್ಯ ಏನ್ ಇವತ್ತ ದುಡಿಬೇಕು ಇವತ್ತ ತಿನ್ನಬೇಕು ಅದ ನಾನು ಒಂದೇ ಐತಿ ಸದಾಶಿವ ದಯವಿಟ್ಟು ಎಲ್ಲಾ ರೈತರು ಶಾಂತ ರೀತಿಯಿಂದ ಇವಾಗ ತರಬೇತಿ ಮಾಡಿರಿ ಸದಾಶಿವನ ಆಶೀರ್ವಾದದಿಂದ ಒಂದು ಒಳ್ಳೆಯ ಬೆಲೆ ನಿಮ್ಗೆ ಸಿಗ್ಲಿ ಅದಕ್ಕೊಂದು ಒಳ್ಳೆಯ ನಿಗದಿ ಬೆಳೆಯನ್ನ ಘೋಷಣೆ ಮಾಡಲಿ ಅಂತ ಹೇಳಿ ಸದಾಶಿವಪ್ಪನ ಪಾದಕ್ಕೆ ನಿಮ್ಗೆ ಸದಾಕಾಲ ನಾವು ಸದಾಶಿವಪ್ಪನ ಆಶೀರ್ವಾದ ಅರ್ಸಲ್ಲ ರೈತರಿಗೆ ನಾವು ಸಹಿತ ನಿಮ್ಗೆ ಹಿಂದಿದ್ದೀವಿ ಅಂತ ಹೇಳಿ ನನಗೆ ಹೇಳಕ್ಕೆ ಒಂದು ಅವಕಾಶ ಐತಿ ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ಆದಷ್ಟು ಜಲ್ದಿ ಸದಾಶಿವ ஒே பெரிய கண்டூரண்டிய கண்ட விதி விளாசி கண்ட தூளி கண்ட சீரி சபாட்டி மாவர கண்ட நான் அந்த கண்ட ஆதி கண்ட நாதி கண்ட அடி அடி மனைவி கிடதடியில் நின்று துடுக மனிதன கொல்லு சதாசி ஜங்கம் ஜித்தாப்பூர் ತಾಲದ ಸದಾಶ್ವತನ ಕದೂಲಿಗೆ ಪೇಡ್ಕೊಂಡು ನಿಮಗೆ ಲಘು ಬಗೆಯಿಂದ ರೇಟ್ ಸಿಗ್ತಕ್ಕಂಥದ್ದಾಗಲಿ